ಒಂದು ಸುಂದರ ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿಯೇ ಇಲ್ಲಿ ಹಲವು ಜನ ಯತಿಗಳು, ವಿದ್ವಾಂಸರು, ಕಲಾವಿದರು ಎಲ್ಲೆಲ್ಲಿಯವರು ಬಂದಾರ ನೋಡ್ರಿ. ನಿಮಗೆಲ್ಲ ಭೇಟಿ ಆಗ್ಲಿಕ್ಕೆ ನಿಮ್ಮನ್ನು ನೋಡ್ಬೇಕು ಅನ್ನಿಸ್ತೈತೆ ಅವ್ರಿಗೆ. ಯಾಕಂದ್ರೆ ಇಷ್ಟು ಚಲೋ ಜನ, ಇಷ್ಟು ಲಕ್ಷ ಲಕ್ಷ ಮಂದಿ ಕೂಡಿರಪ್ಪ. ನಿನ್ನೆ 8ರಿಂದ 10 ಲಕ್ಷ ಮಂದಿ ಕೂಡ್ಯಾರಂತಾರ. ಓಣ್ಯಾಗ ಇಬ್ಬರು ಕಟ್ಟಿ ಮೇಲೆ ಕುಂತ್ರ ಹೊಡೆಪೆಟ್ಟಾಕೈತಿ. ಇಲ್ಲಿ 10 ಲಕ್ಷ ಮಂದಿ ಸೇರಿದ್ರು ಎಷ್ಟು ಶಾಂತ ಕುಂತಿರಲ್ಲ. ಇದು ನಿಜವಾದ ಭಾರತ ಇದು ಅಷ್ಟೆ. ನಿಮಗಿಷ್ಟು ಹೊಗಳ್ಕೊಂತಿದ್ರು ಸುಮ್ಮಿರವ್ರು ನೀವು. ಬಸವಣ್ಣವ್ರಂತಾರೆ, ಇಷ್ಟು ಹೊತ್ತಾದರೂ ನೀವು ನೋಡಿ ಅಜ್ಜನ ಎರಡು ಮಾತು ಕೇಳಬೇಕಂತ ಕುಂತಿರಲ್ಲ. ಒಬ್ಬ ಸನ್ಯಾಸಿಗೆ, ಒಬ್ಬ ಸ್ವಾಮಿಗೆ ಇದಕ್ಕಿಂತ ದೊಡ್ಡ ಶ್ರೇಯಸ್ಸೇ ಯಾವುದೂ ಇಲ್ಲ. ಒಂದು ಮಠ ಯಾವಾಗ ದೊಡ್ಡದಾಗ್ತೈತಿ? ಆ ಮಠಕ್ಕೆ ನೂರಾರು ಶಾಲೆ ಕಾಲೇಜುಗಳಿದ್ರೆ ಆ ಮಠ ದೊಡ್ಡದಾಗೋದಿಲ್ಲ. ಆ ಮಠಕ್ಕೆ ನೂರಾರು ಎಕರೆ ಜಮೀನಿದ್ರೆ ಆ ಮಠ ದೊಡ್ಡದಾಗೋದಿಲ್ಲ. ಆ ಮಠದೊಳಗೆ ಬಂಗಾರ ಬೆಳ್ಳಿ ಸಂಪತ್ತಿದ್ರೆ ಆ ಮಠ ದೊಡ್ಡದಾಗೋದಿಲ್ಲ. ಮಠದ ಸ್ವಾಮೀಜಿ ಯಾವಾಗ ದೊಡ್ಡವರಾಗ್ತಾರಂದ್ರೆ, ನಿಮ್ಮಂಥ ಭಕ್ತರು ನನ್ನಂಥ ಒಬ್ಬ ಸಣ್ಣ ಮನುಷ್ಯನಿಗೆ ನಿಮ್ಮ ಹೃದಯದೊಳಗೆ ಜಾಗ ಕೊಟ್ಟಿರಲ್ಲ, ಅದು ಬಹಳ ದೊಡ್ಡದಷ್ಟೆ. ಇದೆಲ್ಲ ನಿಮ್ಮ ಪ್ರೇರಣೆಯಿಂದ ನಡೆದಿದ್ದು. ಇಷ್ಟು ಜನ ಇಷ್ಟು ಹೊತ್ತಾದರೂ ಶಾಂತ ರೀತಿಯಿಂದ ಮನೆ ಮರೆತು ಕುಂತೀರಿ ನೀವು. ಹೋಗಬೇಕಂತ ಲಕ್ಷ್ಯ ಬರುವಲ್ದು. ಮನೆ ಮರೆತು ಇಲ್ಲಿ ಕುಂತೀರಿ ನೀವು. ಈಗ ಎಲೆಕ್ಷನ್ ಬರ್ತಾವೆ ನೋಡ್ರಿ, ಹಿಂಗೆ ಹಿಂಗೆ ಏನರ ಕೂಡಕ್ಕೆ ಸಾಧ್ಯ ಐತೇನು? ನೀವು ಹೆಂಗೆ ಕುಂತೀರಿ ನೋಡ್ರಿ. ಯಾಕಂದ್ರೆ ನೀವು ತಂದವರಲ್ಲ, ಇಲ್ಲಿ ಭಕ್ತಿಯಿಂದ ಬಂದವರು, ಅದಕ್ಕೆ ಕುಂತೀರಿ. ಅವ್ರು ತಂದವರಲ್ಲೆಲ್ಲ, ನೀವು ಭಕ್ತಿಯಿಂದ ಬಂದಿದ್ದಕ್ಕಾಗಿ ಇದು ನಡೆದಿದ್ದು. ಶರಣರಂತಾರೆ, ಬಸವಣ್ಣವ್ರಂತಾರೆ, ದೇವರೆಲ್ಲದಾನ ಮಾಡುವ ನೀಡುವ ಭಕ್ತನ ಕಂಡಡೆ ನಿಧಿ ನಿಧಾನವ ಕಂಡಂತಾಯಿತು. ಏನು ದೇವರು ದೇವರು ಅಂದ್ರೆ ಬರೇ ಗುಡಿಯೊಳಗದಾನಂತಲ್ಲ. ಏನು ದುಡ್ದಾನ ಸಮಾಜಕ್ಕಾಗಿ ದುಡಿಯುವುದು, ದುಡಿದಿದ್ರೊಳಗೊಂದಿಷ್ಟು ಸಮಾಜಕ್ಕೆ ಹಂಚಿ ಸಂತೋಷ ಪಡುವ ಮನುಷ್ಯನ ಹೃದಯದೊಳಗೆ ದೇವರದಾನ. ಅವನ ಮುಖ ನೋಡಿದ್ರೆ ಸಾಕು, ಕೂಡಲ ಸಂಗಮನನ್ನು ನೋಡಿದಷ್ಟು ಸಂತೋಷ. ಹೀಗೆ ಬದುಕುವುದು ಅಂಥ ಜನ ಇಲ್ಲೆಲ್ಲ ಇದ್ದಾರೆ. ನಿಮ್ಮ ಪ್ರೇರಣೆಯಿಂದ ಈ ಜಾತ್ರೆ ಇಷ್ಟು ದೊಡ್ಡದಾಗಿ ಬೆಳೀತಿದೆ, ಸದಾ ಬೆಳಿಬೇಕು. ನನಗೆ ಜಾತ್ರೆ ಅಂದ್ರೆ ಏನೂ ಇಲ್ಲ, ನೀವು ಸಂತೋಷ ಪಟ್ರಿ ಅಂದ್ರೆ ಅದೇ ಜಾತ್ರೆ. ನಮಗೇನು ತೇರು ಎಳೆದದು ಮುಖ್ಯ ಅಲ್ಲ, ನಿಮಗೆ ಜಾತ್ರೆ ಅದು ಅಷ್ಟೆ. ನೀವು ಸಂತೋಷವಾಗಿ ಜಾತ್ರೆ ಮಾಡೋದು, ಆನಂದವಾಗಿ ಉಣ್ಣೋದು, ಆನಂದವಾಗಿದ್ರಿ ಅಂದ್ರೆ ನಿಮಗೆ ಒಂದೇ ತೇರು ಅಷ್ಟೇ. ನೀವು ಸಂತೋಷವಾಗಿದ್ರಿ ಅಂದ್ರೆ ನಿಮ್ಮ ಮುಖದೊಳಗೆ ಲಕ್ಷ ಲಕ್ಷ ತೇರುಗಳು ನನಗೆ ಕಾಣ್ತಾವಷ್ಟೆ.
ನಿಮ್ಮ ಸಂತೋಷವೇ ಜಾತ್ರೆ. ಗವಿಸಿದ್ಧನಲ್ಲಿ ನನ್ನ ಪ್ರಾರ್ಥನೆ, ಈ ನಾಡಿನ ಭಕ್ತರೆಲ್ಲ ಸುಖಿಗಳಾಗಲಿ, ಅವರು ಸಂತೋಷವಾಗಿರಲಿ, ಆ ದಿವ್ಯ ಶಕ್ತಿ ಗವಿಸಿದ್ಧ ಅವರಿಗೆಲ್ಲ ಅನುಗ್ರಹಿಸಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಮದ್ದು ಸುಡೋದೊಂದು ನೋಡ್ತೀರೇನು? ಅದು ಒಂದು ನೋಡಿ ಮೆಲ್ಲಕ್ಕೆ ಹೋಗ್ರಿ, ಪ್ರಸಾದಕ್ಕೆ ಅವಸರ ಮಾಡಬೇಡ್ರಿ. ಎಲ್ಲ ಅಲ್ಲಿ ರೆಡಿ ಮಾಡಿ ಇಟ್ಟಾರ, ನಾ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡಾಗ ಕುಂತಿರ್ತೀನಿ ನಿಮ್ಮ ಸಲುವಾಗಿ. ನೀವು ಒಟ್ಟ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ ಅದ್ರ ಬಗ್ಗೆ. ಎಲ್ಲ ಐತಿ, ನಾನು ಬರ್ತೀನಿ, ಸಮಾಧಾನದಿಂದ ಹೋಗ್ರಿ, ಅವಸರ ಮಾಡಬೇಡ್ರಿ. ಅಲ್ಲಿ ಲೈನ್ ಪ್ರಕಾರ ಹೋಗಬೇಕು. ನಿಮ್ಮ ಮದ್ದು ಸುಡೋದು ಮುಗಿದ ಮೇಲೆ ಸಾವಕಾಶವಾಗಿ ಹೋಗಿ ಪ್ರಸಾದ ತೊಗೊಂಡು ಒಂದು ನಿಮಿಷ ಕೇಳಿ. ದಯವಿಟ್ಟು ಇನ್ನೊಂದು ಪ್ರಾರ್ಥನೆ ಏನು ಅಂದ್ರೆ, ರಾತ್ರಿ ಹೋಗ್ತಿರ್ತೀರಿ, ಸಮಾಧಾನದಿಂದ ಸಾವಕಾಶವಾಗಿ ತಾವೆಲ್ಲ ಹೋಗಬೇಕು. ಇದು ಪ್ರಾರ್ಥನೆ. ಶರಣು ಶರಣಾರ್ಥಿ.